ಇದು ತುಂಬ ಹಳೆ ಅಡುಗೆ. ನಿಮ್ಮ ಹತ್ರ ತರಕಾರಿ ಇಲ್ಲ, ರುಬ್ಬೋ ಕೆಲಸ ಬೇಡ, ಸಾರು ಬೇಡ ಅಂತಿದ್ದಾಗ ತುಂಬ ಸುಲಭವಾಗಿ ತುಂಬ ರುಚಿಯಾಗಿರೋ ವಿಭಿನ್ನವಾಗಿರೋದನ್ನು ಖಂಡಿತ ನೀವು ಮಾಡ್ಕೊಂಡು ನೋಡಲೇಬಹುದು. ಸೃಷ್ಟಿಗೆ ಸ್ವಾಗತ. ತೊಗರಿಬೇಳೆ ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆಗೆ ಜೀರಿಗೆ, ಮೆಣಸು, ಅರಿಶಿನ ಮತ್ತು ಒಣಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈ ತೊಗರಿಬೇಳೆ ಈಗ ತೊಳೆದು ಇಟ್ಕೊಳ್ತೀನಿ. ಎಣ್ಣೆಗೆ ಎಣ್ಣೆ ಕಾದಿದೆ. ಈಗ ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಕಾಳನ್ನು ಹಾಕ್ಕೊಳ್ಳೋಣ. ಅದು ಚಿಟ್ಕುಟ್ಟಿದ ಮೇಲೆ ಅದಕ್ಕೆ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರಿಬೇವನ್ನು ಇಟ್ಕೊಂಡಿದ್ದೀನಿ. ಈರುಳ್ಳಿ ದಪ್ಪ ದಪ್ಪ ಹೆಚ್ಕೊಂಡ್ರೆ ಸಾಕು. ಸಾಂಬಾರು ಈರುಳ್ಳಿ ಒಂದು ವೇಳೆ ನಿಮ್ಮ ಹತ್ರ ಇದ್ದರೆ ಅದನ್ನೇ ಹಾಕ್ಕೋಬಹುದು. ಈಗ ಈ ಒಗ್ಗರಣೆಗೆ ಇದನ್ನು ಹಾಕ್ಕೊಂಬಿಡೋಣ. ಇದು ಒಂದು ಸುತ್ತು ಹುರ್ಕೊಳ್ಳೋಣ. ಇದಕ್ಕೆ ಈಗ ನಾವು ಇಟ್ಕೊಂಡಿದ್ದ ಜೀರಿಗೆ, ಮೆಣಸು, ಅರಿಶಿನ, ಕರಿಬೇವು ಎಲ್ಲ ಹಾಕ್ಕೊಳ್ಳೋಣ. ಇದು ಒಂದು ಸುತ್ತು ಹಸಿ ಹೋದ್ಮೇಲೆ ಈ ತೊಗರಿ ಬೇಳೆನ ನಾವು ತೊಳೆದು ಇಟ್ಕೋಬೇಕು. ತೊಳೆದು ಇಟ್ಕೊಂಡು ಅದನ್ನು ಇದಕ್ಕೆ ಹಾಕ್ಕೊಂಡು ಒಂದು ಸುತ್ತು ಹುರಿಯೋಣ. ಒಂದು ಸುತ್ತು ಹುರ್ಕೊಂಡ್ರೆ ಸಾಕು, ಒಲೆ ಆರಿಸ್ಬೋದು. ಇದನ್ನು ಇವಾಗ ಕುಕ್ಕರಲ್ಲಿ ಇಟ್ಕೋಬೇಕಾಗತ್ತೆ. ಒಳಗೆ ಕೆಳಗಡೆ ಅಕ್ಕಿ ಇಟ್ಟಿದ್ದೀನಿ, ಮೇಲ್ಗಡೆ ಇದನ್ನು ಇಟ್ಟಿದ್ದೀನಿ. ಆಮೇಲೆ ಬಟ್ಲಿಗೆ ಹಾಕ್ಕೊಂಡು ಕುದಿಸ್ಕೊಳ್ತೀನಿ. ಹುಣಸೆ ರಸ ಕಿವುಚಿಟ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಮತ್ತು ಬೆಲ್ಲ ಒಂದು ಸುತ್ತು ಮುಂದೆ ಇದ್ದರೆ ಚೆನ್ನಾಗಿರುತ್ತೆ ಇದಕ್ಕೆ. ಇದೆಲ್ಲ ಬೆಂದಿದೆ. ಈಗ ಎಲ್ಲನೂ ಬೆರೆಸಿ ಕುದಿಸ್ಕೊಳ್ಳೋಣ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸೋಣ. ಆಗಿದೆ. ಈಗ ಇದಕ್ಕೆ ಒಗ್ಗರಣೆ ಮೊದಲೇ ಮಾಡಿರೋದ್ರಿಂದ ಒಗ್ಗರಣೆ ಮಾಡೋ ಕೆಲಸ ಇಲ್ಲ. ಇನ್ನೊಂದು ವಿಶೇಷ ಏನಂದರೆ ಇದ್ರದ್ದು ಸ್ವಲ್ಪ ಹೊತ್ತು ಬಿಟ್ಟು ತಿಳಿ ಬಗ್ಸೋಣ. ನೋಡಿ, ಇದನ್ನು ತಿಳಿ ಬಗ್ಸಿದ್ರೆ ಇದು ತಿಳಿ ಸಾರು ಥರ ಹಾಕ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಇನ್ನು ಮಿಕ್ಕಿದ್ದು ಇದು ಗಟ್ಟಿಯಾಗಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.